ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ಮೆಂತ್ಯ ಸೊಪ್ಪಿನ ಕಡುಬನ್ನು ಮಾಡಿ ತೋರ್ಸಾಕ್ತೀನಿ. ಮೆಂತ್ಯ ಸೊಪ್ಪಿನ kadabu ಭಾಳ ಟೇಸ್ಟ್ ಆಗಿರ್ತೈತಿ, ಅಷ್ಟ ಹೆಲ್ದಿನೂ ಕೂಡ. ಈಗ ನಾನು ಅದನ್ನ ಹೆಂಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಮೆಂತ್ಯ ಸೊಪ್ಪು ಈಗ ಮೆಂತ್ಯ ಸೊಪ್ಪಿನ ಕಡುಬನ್ನು ನಾವು ಭಾಳ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು ಇದೇ ಥರ ಮಾಡಿದ್ರೆ. ಈಗ ನಾನು ಮೆಂತ್ಯ ಸೊಪ್ಪನ್ನು ತೊಗೊಂಡನೆ, ಒಂದು ದೊಡ್ಡ ಕಟ್ಟಿನಷ್ಟು ಮೆಂತ್ಯ ಸೊಪ್ಪನ್ನು ನಾನು ತೊಗೊಂಡನಿ. ಈಗ ನೋಡ್ರಿ, ಮೆಂತ್ಯ ಸೊಪ್ಪು ಎಷ್ಟು ಎಳಿದೈತಿ. ಇದನ್ನು ಸೋಸ್ಕೊಂಡಾದ ಕೂಡ ನಾ ಹಿಂಗೆ ಕಡ್ಡಿ ಕಡ್ಡಿ ಎಳಿದಿದ್ರೆ ಮುರ್ಕೋರಿ, ಇರ್ಲಿಲ್ಲ ಅಂದ್ರೆ ಇಷ್ಟನ್ನು ಸೋಸ್ಕೊಳಕ್ಕೂ ಬರ್ತೈತಿ. ಎಳಿದೆಳಿದೆಲ್ಲ ಕಡ್ಡಿನ ಅದ್ರದ್ದು ಮುರ್ಕೋಬೇಕ್ರಿ. ಈಗ ನೋಡ್ರಿ, ಇದಕ್ಕೆ ಒಂದು ಕಪ್ಪಿನಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡನಿ. ನೀವು ಎಷ್ಟು ಬೇಕಷ್ಟು ತೊಗೋರಿ, ನಿಮಗೆ ಎಷ್ಟು ಬೇಕಾಕತಿ. ಇದ್ರೊಳಗೆ ಒಂದು 2-3 ಚಪಾತಿ ಆಗಷ್ಟು ನಾನು ಗೋಧಿ ಹಿಟ್ಟನ್ನು ನಾದ್ಕೊಳಕ್ತಾನೆ. ಅದಕ್ಕೆ ಈಗ ಮೆಂತ್ಯ ಸೊಪ್ಪನ್ನು ಅದಕ್ಕೆ ತೊಗೊಂಡೇನಿ ರೀ. ಈಗ ಗೋಧಿ ಹಿಟ್ಟನ್ನು ನಾನು ಒಂದು ಕಪ್ನಾಗ ತೊಗೊಂಡಿದ್ದನ್ನು ಒಂದು ಬುಟ್ಟಿಗೆ ಹಾಕೊಂಡು ಅದನ್ನು ನಾದ್ಕೋತೀನಿ ರೀ. ಈಗ ನೋಡ್ರಿ, ಇಷ್ಟು ಒಂದು ಬೌಲ್ನಷ್ಟು ತೊಗೊಂಡನಲ್ರಿ, ಇದಕ್ಕೆ ಹಾಕೊಂಡೇನಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳಕ್ತೇನೆ. ಗೋಧಿ ಹಿಟ್ಟಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಬೇಕಾಗ್ತೈತೆ ರೀ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಖಾರನೂ, ಅಚ್ಚ ಖಾರದ ಪುಡಿ ಇರ್ತೈತಲ್ರಿ, ಅದನ್ನು ಒಂದು ಸ್ವಲ್ಪ ನಿಮಗೆ ಎಷ್ಟು ಬೇಕಷ್ಟು ಹಾಕೋರಿ ಖಾರನು. ಆಮೇಲೆ ಅರ್ಶಿಣ ಪುಡಿ ಇರ್ತೈತಲ್ರಿ, ಅದನ್ನು ಹಾಕೊಳಕ್ತೇನೆ. ಹಿಟ್ಟಿಗೆ ಅರ್ಶಿಣ ಪುಡಿ, ಉಪ್ಪು ಎಲ್ಲ ಹಾಕೊಂಡಿಂದ ಸ್ವಲ್ಪ ಹಿಂಗನ್ನು ಹಾಕೋರಿ. ಹಿಂಗೆ ಹಾಕೋದ್ರಿಂತ ಅದೊಂದು ಟೇಸ್ಟ್ ಬರ್ತೈತಿ. ಅದಕ್ಕೆ ಹಿಂಗೆ ಹಾಕೊಳಕ್ತೇನೆ ನಾನು. ಹಿಂಗನ್ನು ಹಾಕಿ ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ, ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನೆಲ್ಲ ಚಂದಂಗೆ ಮಿಕ್ಸ್ ಮಾಡ್ಬೇಕ್ರಿ. ಖಾರ, ಉಪ್ಪು ಮತ್ತು ಅರ್ಶಿಣ ಪುಡಿ ಎಲ್ಲ ಕೂಡ್ಕೋತೈತ್ರಿ. ಈಗ ಏನು ಮಾಡ್ಬೇಕಂದ್ರೆ ಅದಕ್ಕೆ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಹಿಟ್ಟನ್ನು ಚಂದಂಗೆ ನಾದ್ಕೋಬೇಕ್ರಿ. ಈಗ ನೋಡ್ರಿ, ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಳಕ್ತೇನೆ ನಾನು. ಇದು ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕ್ರಿ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚಂದಂಗೆ ಅದನ್ನು ನಾದ್ಕೋಬೇಕಾಕತಿ. ಈಗ ನೋಡ್ರಿ, ಈಗ ಇದನ್ನು ಹಿಟ್ಟನ್ನು ನಾನು ನಾದಿಟ್ಟೇನಿ ರೀ. ಅದನ್ನು ಈಗ ನಾನು ಒಂದು ಉಂಡೆ ಚಪಾತಿ ಮಾಡಕ್ಕಂಥೇಳಿ ತೊಗೊಳಕತ್ತೇನೆ. ಇಷ್ಟು ನೋಡ್ರಿ, ಇಷ್ಟು ಒಂದು ಉಳ್ಳಿ ಅಷ್ಟು ತೊಗೊಂಡು ಚಪಾತಿ ಮಾಡ್ಬೇಕ್ರಿ ಅದನ್ನ. ಅದಕ್ಕೆ ನಾನು ಇದನ್ನ 2 ಉಳ್ಳಿ ಕಟ್ ಮಾಡಿ ಇಟ್ಕೊಳಕತ್ತೇನೆ. ಇದನ್ನ ಮಾಡೋದನ್ನು ಚಪಾತಿ ನಾವು ಒಂದು ಸ್ವಲ್ಪ ಮಾಡೋಕ್ಕಿಂತನೂ ಒಂದು ಸ್ವಲ್ಪ ದಪ್ಪ ಮಾಡ್ಕೋಬೇಕಾಕತ್ತೆ. ಈಗ ನೋಡ್ರಿ, ಇದಕ್ಕೆ ಹಿಟ್ಟು ಹಚ್ಚಿ ಒಂದು ಚಪಾತಿ ನಾನು ಇಲ್ಲೇ ಮಾಡ್ಕೊಳಕ್ತೇನೆ. ನೀವು ಚಪಾತಿ ಮಾಡ್ಕೊಂಡು ಹೆಂಗೆ ಬೇಕು ಹಂಗೆ ಅದನ್ನ ಕಟ್ ಮಾಡ್ಕೋಬೋದು. ಇಲ್ಲಿಲ್ಲಂದ್ರೆ ಬ್ಯಾಳೆನ kadabu ಅಂತೇಳಿ ಉದ್ದುದ್ಕ ಮಾಡಿ ಕೈಯಾಗನು ಹಿಂಗೆ ಉಳ್ಳಿಗತೆನೂ ಮಾಡ್ಕೋತಾರೆ. ಆ ಟೈಪು ಸಿಸ್ಟಮ್ ಐತಿ, ಇದನ್ನು ಮಾಡ್ತೈತಿ. ಎಲ್ಲನೂ ಯಾವುದಾದ್ರೂ ನೀರಾಗ ಕುದಿಸಿ ಅದನ್ನು kadabu ಮಾಡೋದು ಇರ್ತೈತಿ. ನೋಡ್ರಿ, ಈಗ ಇದೈತಲ್ಲ, ಇಷ್ಟ ದಪ್ಪ ಅಂತ ತೊಗೊಂಡ ಇದನ್ನು ಕಟ್ ಮಾಡ್ಕೊಳಕ್ತಾನೆ. ಹೀಗೆಲ್ಲ ನೀವು ಯಾವ ಶೇಪ್ ಬೇಕು ಅಷ್ಟು ಕಟ್ ಮಾಡ್ಕೊರಿ. ಕಟ್ ಮಾಡ್ಕೊಂಡು ಅವನ್ನ ಹಿಂಗೆ ನೋಡ್ರಿ, ಈ ಕಡೆನೂ ಸೈಡನು ಚಂದಂಗೆ ನಾನು ಕಟ್ ಮಾಡ್ಕೊಳಕ್ತೇನೆ. ಒಂದು ಸ್ವಲ್ಪ ಚಪಾತಿಗಿಂತನೂ ದಪ್ಪ ಇರ್ಬೇಕ್ರಿ ಇದು ಕಡುಬಲ್ರಿ. ಅದಕ್ಕೆ ಚಪಾತಿಗಿಂತನೂ ಒಂದು ಸ್ವಲ್ಪ ದಪ್ಪ ಆಗಿರ್ಬೇಕು.
ಈಗ ಇವನ್ನೆಲ್ಲನೂ ನಾನು ಕಟ್ ಮಾಡ್ಕೊಂಡೇನೆ. ಒಂದೊಂದು ಪೀಸ ಇದ್ರೊಳಗಿನೂ ಬಿಡಿಸ್ಕೊಂಡು ನಾನು ಇದನ್ನು ಹಾಕೊಳಕ್ತೇನೆ. ಹಿಂಗೆ ಬಿಡಿಸ್ಕೋಬೇಕ್ರಿ ಅದನ್ನ. ಒಂದೊಂದು ಕಟ್ ಮಾಡಿದ್ದು ಇರ್ತಾವಲ್ರಿ, ಅವನ್ನ ಪೀಸನ್ನು ನಾನು ಎಲ್ಲ ಪೀಸನ್ನು ಬಿಡಿಸ್ಕೊಂಡೇನಿ. ಇಲ್ಲೇ ಮಾಡಿಟ್ಕೊಂಡು ಆಮೇಲೆ ಏನು ಮಾಡ್ತೀನಿ ಅಂದ್ರೆ ಒಂದು ಪಾತ್ರೆಗೆ ನೀರು ಹಾಕಿ ಅದನ್ನ ನೀರು ಕಾಯಕ್ಕೆ ಇಡ್ತೀನಿ. ನೀರು ಕಾಯಕ್ಕೆ ಇಟ್ಟಿನಂದ್ರೆ ಅದು ಈಗ ನೋಡ್ರಿ ನೀರು ಕುದ್ದಾವಲ್ರಿ, ಅದಕ್ಕೆ ಇವೇನು ಪೀಸ್ ಮಾಡ್ಕೊಂಡಿದ್ನಲ್ರಿ ಅವನಷ್ಟು ಅದಕ್ಕೆ ಒಂದೊಂದಾಗೆ ಬಿಡಿಸೇ ಹಾಕ್ಬೇಕ್ರಿ. ಬಿಡಿಸಿ ಹಾಕಲಿಲ್ಲ ಅಂದ್ರೆ ಅವು ತಾವು ಬಿಟ್ಕೋತಾವ್ರಿ. ನೀರಾಗ ಹಾಕಿದ್ರೆ, ಕುದಿಯೋ ನೀರಾಗ ಹಾಕ್ತೀವಲ್ರಿ, ಬಿಟ್ಕೋತಾವು. ಈಗ ನೋಡ್ರಿ ಇವನ್ನೆಲ್ಲನೂ ನಾನು ಅದಕ್ಕೆ ಹಾಕಿ ಆಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕಿ ನೋಡ್ರಿ, ಆಯಿಲ್ ಹಾಕೇನೆ ಒಂದು ಸ್ವಲ್ಪ, 1-2 ಮಿನಿಟ್ ಅದನ್ನು ಮುಚ್ಚಿಡ್ಬೇಕು. ಆಮೇಲೆ ಜಲ್ದಿನ ತೆಗಿಬೇಕ್ರಿ, ಅದು ಮತ್ತೆ ಉಕ್ಕು ಬರ್ತಿರ್ತೈತಿ. ಈಗ ನೋಡ್ರಿ ಅವೆಲ್ಲ ಕುದಿಯಾಕತ್ತಾವು. ಇವು ಚಂದಂಗೆ ಕುದಿಬೇಕ್ರಿ ಅವು. ಮಸ್ತಂಗೆ ಕುದ್ದಿಂದ ಗೊತ್ತಾಗ್ತಾವ್ರಿ. ಕುದ್ದಿದ್ದೆಲ್ಲ ಸ್ವಲ್ಪ ಹಗುರಾಗಿರ್ತಾವು, ಚಂದಾಗಿರ್ತಾವು, ಕುದ್ದಿದ್ದು ಗೊತ್ತಾಗ್ತೈತಿ, ಅದ್ರ ಬೇರೆ ಬಣ್ಣ ಬರ್ತೈತಿ. ಈಗ ನೋಡ್ರಿ ಎಲ್ಲನೂ ಕುದಿಯಾಕತ್ತಾವು ಮಸ್ತಂಗೆ ಅವು ಕುದ್ದಿಂದ ಅವನ್ನ ನೋಡ್ರಿ ಈಗೆಲ್ಲ ಎಷ್ಟು ಚಂದ ಕುದಿಯಾಕತ್ತಾವು. ಹಿಂಗೆ ಒಂದು 2-3 ಸಲ ಅದು ನೀರು ಉಕ್ಕು ಬಂದು ಬಂದು ಹೋತಂದ್ರೆ ಕುದ್ದಾಗಿರ್ತೈತ್ರಿ ಅದು. ಒಂದು 15 ನಿಮಿಷರ ಕುದಿಬೇಕ್ರಿ ಅವು. ಈಗ ನೋಡ್ರಿ ಎಷ್ಟು ಚಂದ ಕುದಿಯಾಕ್ತಾವು ಎಲ್ಲನೂ. ಮತ್ತೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಅವನ್ನ ಏನು ಮಾಡ್ಬೇಕಂದ್ರೆ ಚಂದಂಗೆ ಎಲ್ಲ ಕುದಿಸಿಟ್ಕೋಬೇಕ್ರಿ. ಈಗ ನೋಡ್ರಿ ಕುದಿಯಾಕತ್ತಾವು, ಮಸ್ತಂಗೆ ಕುದ್ದಾವು ಎಲ್ಲ. ಈಗೆಲ್ಲ ಹಿಂಗೆ ಅಷ್ಟು kadabu ಕುದ್ದಾದ್ಮೇಲೆ ಅವನ್ನ ಏನು ಮಾಡ್ಬೇಕಂದ್ರೆ ಈಗ ನಾನು ಅದಕ್ಕೆ ಕುದಿ ಮುಂದಾಗನ ಅದನ್ನು ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿ ಶುಂಠಿಯನ್ನು ಒಂದಿಷ್ಟು ಜಜ್ಜಿಟ್ಕೊಳಕ್ತಾನೆ ರೀ. ಅದಕ್ಕೆ ಒಗ್ಗರಣೆಗೆ ಅಂಥೇಳಿ ಇದನ್ನ ಜಜ್ಜಿಟ್ಕೊಳಕ್ತಾನೆ. ಬೆಳ್ಳುಳ್ಳಿ ಹಸಿ ಶುಂಠಿ ಎರಡನ್ನೂ ಅಂದ್ರೆ ಅದನ್ನು ಮಿಕ್ಸ್ ಮಾಡೇನ ಜಜ್ಜಾಕತ್ತಾನೆ ರೀ. ಇದನ್ನು ನಾನು ಕುಟ್ಟಿಟ್ಕೋತೀನಿ ನೋಡಿರಿ. ಇದಕ್ಕೆ ಕುಟ್ಟಿಟ್ಕೊಂಡನೀಗ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಪೇಸ್ಟ್ ಮಾಡಿ ಇಟ್ಕೊಂಡನಿ. ಇವನು ಕುದ್ದಾವ್ರಿ ಈಗ ನೋಡ್ರಿ ಎಷ್ಟು ಮಸ್ತ್ ಕುದ್ದಾವು. ಹಿಂಗೆ ಅವಕ್ಕೆ ಒಂದು ಕಲರ್ ಬರ್ತೈತೆ ರೀ ಕುದ್ದಿದ್ದು, ಆ ಕಲರ್ನು ಗೊತ್ತಾಕತಿ. ಮತ್ತು ಹೆಚ್ಚಿಗೆ ನೋಡಿದ್ರೆ ಅದು ಪೀಸ್ ಆಗ್ತಿರ್ತೈತಿ. ಅಂದ್ರೆ ಇದು ಪೂರ್ತಿಯಾಗಿ ಕುದ್ದೈತತ್ತ ಅರ್ಥ ರೀ. ಇದ್ರದ್ದು ಏನು ಮಾಡ್ಬೇಕಂದ್ರೆ ಇದ್ರ ನೀರೆಲ್ಲ ತೆಗಿಬೇಕಲ್ರಿ. ಈಗ ಕುದ್ದಾವಲ್ರಿ, ಇದ್ರ ನೀರು ತೆಗ್ಯಾಕಂತ ಹೇಳಿ ನಾನು ಒಂದು ಸಾನ್ಗಿ ಇಟ್ಕೊಂಡು ಅದನ್ನು ಎಲ್ಲ ಸೋಸ್ಕೊಳಕ್ತಾನೆ. ಇವು ನೋಡ್ರಿ ಎಷ್ಟು ಬಿಡಿ ಬಿಡಿ ಇವು. ಇದೇ ಥರ ಬಿಡಿ ಬಿಡಿ ಆಗಿರ್ಬೇಕಂದ್ರೆ ಇದಕ್ಕೆ ತಣ್ಣೀರು ಹಾಕ್ಬೇಕ್ರಿ. ಅದು ಟಿಪ್ಸ್ ರೀ. ಅದು ತಣ್ಣೀರು ಹಾಕಿದ್ರೆ ಬಿಡಿ ಬಿಡಿಯಾಗಿ ಇರ್ತಾವೆ. ಇರ್ಲಿಲ್ಲ ಅಂದ್ರೆ ಅವು ಏನು ಮಾಡ್ತಾವೆ ಅಂದ್ರೆ ಒಂದಕ್ಕೊಂದು ಹತ್ಕೋತಾವ್ರಿ. ಬಿಸಿ ಬಿಸಿ ಆಗಿದ್ದು ಅಂದ್ರೆ ಹತ್ಕೋತಾವೆ. ಅದಕ್ಕೆ ನಾನು ಅದಕ್ಕೆ ತಣ್ಣೀರು ಹಾಕೇನು ಒಂದು ಸ್ವಲ್ಪ. ಈಗ ಏನು ಮಾಡ್ಬೇಕಂದ್ರೆ ಒಂದು ಪಾತ್ರೆ ತೊಗೊಂಡು ಒಂದು ನಾವು 2-3 ಚಮಚ ಎಣ್ಣೆ ಹಾಕಿ ಅದನ್ನ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕಿ ಆಮೇಲೆ ಈರುಳ್ಳಿಯನ್ನು ಹಾಕ್ಕೊಂಡು ಅರ್ಶಿಣ ಪುಡಿ ಹಾಕಿ ತಿರುಗಿಸ್ಬೇಕ್ರಿ ಅವ್ನು. ಆಮೇಲೆ ಒಂದು ಸ್ವಲ್ಪ ಅದಕ್ಕೆ ಖಾರ ಹಾಕ್ಕೋಬೇಕ್ರಿ. ಅದ್ರಾಗ ಒಂದು ಸ್ವಲ್ಪ ಖಾರ ಹಾಕಿರ್ತೈತಲ್ರಿ. ಈಗ ಎಷ್ಟು ಬೇಕಷ್ಟು ಹಾಕೋಬೇಕು, ಪಲ್ಯಕ್ಕೆ ಎಷ್ಟು ಬೇಕು. ಈಗ ಆಮೇಲೆ ಏನು ಮಾಡ್ಬೇಕಂದ್ರೆ ಈ ಪಲ್ಯ ಇರ್ತೈತಲ್ರಿ ಮೆಂತ್ಯ ಸೊಪ್ಪು ಒಂದು ದೊಡ್ಡ ಕಟ್ಟನ್ನು ತೊಗೊಂಡೈತಿ, ಅದು ಕರಿಗೆ ಬಿಡ್ತೈತ್ರಿ. ಈಗೆಲ್ಲ ಮೆಂತ್ಯ ಸೊಪ್ಪನ್ನು ಇದ್ರೊಳಗೆ ಹಾಕಿ ಬಾಡಿಸಿ ಬಿಡ್ಬೇಕ್ರಿ ಅದನ್ನ. ಇದು ಚಂದಂಗೆ ಬಳೋತನ ತಿರುಗಿಸಿದಾಗ ಅದು ಬಾಡಿಬಿಡ್ತೈತೆ, ಅದು ಬಾಡಿಸ್ದಂಗೆ ಆಗ್ಬಿಡ್ತೈತಿ ನೋಡ್ರಿ. ಈಗ ಎಷ್ಟು ಮೆತ್ತಗಾಗ್ತದೋ. ಇದ ಮೆಂತ್ಯ ಪಲ್ಯಕ್ಕನ ನಾವು ಅವನ್ನೆಲ್ಲ ಹಾಕೋಬೇಕಾಗ್ತೈತಿ. ಈಗ ಇನ್ನೂ ಸ್ವಲ್ಪ ನಿಮಗೆ ಬಾಡಿಸಿಲ್ಲ ಅಂದ್ರೆ ಬಾಡಿಸ್ಕೊಂಡ್ಬಿಡ್ರಿ ಅದನ್ನೆಲ್ಲ ಚಂದಂಗೆ. ನೋಡ್ರಿ ಈಗ ಎಷ್ಟು ಮಸ್ತ್ ಆಯ್ತು ಮೆಂತ್ಯ ಪಲ್ಯ ಎಲ್ಲ ಅದ್ರ ಜೊತೆ ಎಲ್ಲ ಕೂಡ್ಕೊಂಡೈತ್ರಿ. ಈಗ ಮಸ್ತಂಗೆ ತಾಳ್ಸೈತದು. ಇದಕ್ಕೆ ನಾವು ಈಗ ಅವನ್ನ kadabu ಹಾಕೋಬೇಕಾಗ್ತೈತಿ ನೋಡ್ರಿ. ಈಗ ಎಷ್ಟು ಚಂದಾಗೈತಿ, ಈ ಥರ ಬರ್ಬೇಕದು ಮೆಂತ್ಯ ಸೊಪ್ಪ. ನೀವು ಒಂದು ಸ್ವಲ್ಪ ಒಂದು ಹನಿ ನೀರು ಹಾಕಿದ್ರೆ ಅದ್ರದ್ದು ಖಾರ ಉಪ್ಪು ಎಲ್ಲ ಕೂಡ್ಕೊಂಡ್ಬಿಡ್ತೈತಿ. ಆಮೇಲೆ ಇದೇನು kadabu ಸೋಸ್ಕೊಂಡು ಇಟ್ಕೊಂಡಿದ್ನಲ್ರಿ, ಅದನ್ನು ಇದಕ್ಕೆ ಹಾಕಿ ಎಲ್ಲ ಒಗ್ಗರಣೆ ಮಿಕ್ಸ್ ಮಾಡ್ಬೇಕು. ಅದಕ್ಕೆ ಬೆಸ್ಟಾಗಿರ್ತೈತೆ ರೀ ಇದೇನು ಅಷ್ಟು ಟೇಸ್ಟ್ ಆಗಿರ್ತೈತಿ. ಬಿಸಿ ಬಿಸಿಯಾಗಿದ್ದು ಇದನ್ನ ತಿಂದ್ಬಿಟ್ರೆ ಭಾಳ ಟೇಸ್ಟ್ ಆಗ್ತೈತಿ. ಒಂದೊಂದು ಸಲ ಚಪಾತಿ ಬೇಡ ಅಂತ ಅನ್ನಿಸ್ತಂದ್ರೆ ಇದೇ ಥರ ನಾವು ಮಾಡ್ಕೊಂಡು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಹಿಂಗೆ kadabu ಮಾಡ್ಕೊಂಡು ತಿನ್ಬೋದು ರೀ. ಇದನ್ನ ಎಷ್ಟೋ ಸಲ ಟಿಫಿನಿಗೂ ಮಾಡ್ತಾರತ್ರಿ, ಆಮೇಲೆ ಊಟಕ್ಕೂ ಮಾಡ್ತಾರೆ. ನೋಡ್ರಿ ಎಷ್ಟು ಮಸ್ತಾಗಿರ್ತೈತಿ. ಈಗ ಮೆಂತ್ಯ ಸೊಪ್ಪಿನ kadabu ಪೂರ್ತಿಯಾಗಿ ಅದನ್ನೆಲ್ಲ ಅದನ್ನ ತಿರುಗಿಸಿ ಮುಗಿಸೇನಿ. ಈಗ ತುಪ್ಪ ಹಾಕೊಳಕ್ತೇನೆ ರೀ ನಾ. ಸ್ವಲ್ಪ ತುಪ್ಪ ಹಾಕೊಂಡು ಅದನ್ನ ಮತ್ತೊಂದು ಸ್ವಲ್ಪ ತಿರುಗಿಸಿ ಆಯ್ತು ರೀ. ಇದು ಈಗ kadabu ಪೂರ್ತಿಯಾಗಿ ರೆಡಿ ಆಗೈತೆ ನೋಡ್ರಿ. ಈಗ ಎಷ್ಟು ಮಸ್ತ್ ಮೆಂತ್ಯ ಪಲ್ಯ ಎಲ್ಲ ಕೂಡ್ಕೋತು, ಖಾರ ಉಪ್ಪು ಎಲ್ಲ ಕೂಡಿ ಈಗ ಮಸ್ತ್ ಆಗೈತೆ ರೀ. ಈಗ ಎಲ್ಲನೂ ಇದಕ್ಕೆ ಚಂದಂಗೆ ಮಿಕ್ಸ್ ಆಗೈತೆ ರೀ ಇದು. ಇದನ್ನು ನೋಡ್ರಿ ಪೂರ್ತಿಯಾಗಿ ರೆಡಿ ಆಗೈತಿ. ಇದನ್ನ ಸರ್ವ್ ಮಾಡಾಕ್ತೇನೆ ನಾನು. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುವಂಥ ಒಂದು ಹೆಲ್ದಿ ಆಗಿರುವಂಥ ಒಂದು ಒಳ್ಳೆ ಫುಡ್ ಇದು. ಅದಕ್ಕೆ ನೀವು ಒಂದು ಸಲ ಮಾಡಿ ನೋಡ್ರಿ. ಇದನ್ನ ಮಾಡಿ ನೋಡಲೇಬೇಕಾದಂಥ ಒಂದು ರೆಸಿಪಿ ರೀ ಇದು. ಯಾಕಂದ್ರೆ ಸೀಸನ್ ಇರೋದ್ರಿಂತ ಮೆಂತ್ಯ ಪಲ್ಯ ಮಕ್ಕಳು ಒಲ್ಲೆ ಅಂದ್ರೂ ಇದ್ರೊಳಗೆ ಹಾಕಿದ್ರೆ ಅವು ಅವಶ್ಯವಾಗೇ ತಿಂತವ್ರಿ ಅವು.
ಹುಡುಗರು ಮೆಂತೆ ಪಲ್ಯ ಒಲ್ಲೆ ಅಂತಿರ್ತಾರೆ.
ಅಷ್ಟು ಟೇಸ್ಟ್ ಆಗಿರ್ತೈತಿ ಇದು. ಈಗ ಟೇಸ್ಟಿಯಾಗಿರುವಂಥ ಒಂದು ಮೆಂತ್ಯ kadabu ಪೂರ್ತಿಯಾಗಿ ರೆಡಿ ಆಗೈತಿ. ಈಗ ನೋಡ್ರಿ ಎಷ್ಟು ಮಸ್ತ್ ಕಾಣಾಗ್ತೈತಿ. ಮೆಂತ್ಯ ಸೊಪ್ಪು ಇರೋದ್ರಿಂದ ಅದ್ರ ಗಮನ ಬೇರೆ ಐತಿ, ಮಸ್ತ್ ಆಗೈತಿ.